ನಮಸ್ತೆ friends, welcome to World Knowledge X YouTube channel. Today discuss topic is ಪ್ರಮುಖ ನೇಮಕಾತಿಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ರಾಷ್ಟ್ರಪತಿಗಳ ಬಗ್ಗೆ, ಪ್ರೆಸಿಡೆಂಟು. ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸುವರು ಭಾರತದ ಮುಖ್ಯ ನ್ಯಾಯಾಧೀಶರು ಅಥವಾ ಅವರ ಅನುಪಸ್ಥಿತಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರು ಪ್ರಮಾಣ ವಚನವನ್ನು ಬೋಧಿಸುತ್ತಾರೆ. ಇದೇ ರಾಷ್ಟ್ರಪತಿಗಳು ರಾಜೀನಾಮೆಯನ್ನು ಸಲ್ಲಿಸುವುದು ಉಪರಾಷ್ಟ್ರಪತಿಗೆ. ಉಪರಾಷ್ಟ್ರಪತಿಗಳು ವೈಸ್ ಪ್ರೆಸಿಡೆಂಟ್. ಇವರ ಪ್ರಮಾಣ ವಚನವನ್ನು ಬೋಧಿಸುವವರು ರಾಷ್ಟ್ರಪತಿಗಳು ಅಥವಾ ರಾಷ್ಟ್ರಪತಿಗಳ ಪರವಾಗಿ ನೇಮಿಸಲ್ಪಟ್ಟ ವ್ಯಕ್ತಿಗಳು. ರಾಜೀನಾಮೆಯನ್ನು ಸಲ್ಲಿಸುವುದು ರಾಷ್ಟ್ರಪತಿಗೆ. ಮೂರನೇದಾಗಿ ಪ್ರಧಾನಮಂತ್ರಿಗಳು, ಪ್ರೈಮ್ ಪ್ರೈಮ್ ಮಿನಿಸ್ಟರು. ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸುವವರು ರಾಷ್ಟ್ರಪತಿಗಳು, ರಾಜೀನಾಮೆಯನ್ನು ಸಲ್ಲಿಸುವುದು ರಾಷ್ಟ್ರಪತಿಗೇನೆ. ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿಗಳು. ಪ್ರಮಾಣ ವಚನವನ್ನು ಬೋಧಿಸುವವರು ರಾಜ್ಯಪಾಲರು, ರಾಜೀನಾಮೆಯನ್ನು ಸಲ್ಲಿಸುವುದು ಕೂಡ ರಾಜ್ಯಪಾಲರು. ಅಡ್ವೊಕೇಟ್ ಜನರಲ್, ಇವರಿಗೆ ಪ್ರಮಾಣ ವಚನವನ್ನು ಬೋಧಿಸುವುದು ರಾಜ್ಯಪಾಲರು.